ಸೊ ಎಲ್ರಿಗೂ ತುಂಬಾ ಖುಷಿ ಪಡುವಂತ ನಾವೆಲ್ಲ ಇದು ಗಳಿಗೆ, ಇದು ತುಂಬಾ ಹೆಮ್ಮೆ ಪಡುವಂತ ವಿಚಾರ. ಆ, ಮೊನ್ನೆ ಬೆಂಗಳೂರಲ್ಲಿ ನಡೆದಂತ ನಲವತ್ತೆರಡನೆಯ ಸಬ್ ಜೂ ಟೇಕ್ವಾಂಡೋಗೆ ಸಂಬಂಧಪಟ್ಟಂತೆ ಸಬ್ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ಶಾಲೆಯಿಂದ ಭಾಗವಹಿಸಿದ್ದಂಥ ಮೂರು ಜನ ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದ್ದಾರೆ. ಮಲ್ಲೇಶ್ ಈ ಒಂದು ರಾಜ್ಯ ಮಟ್ಟದ ಸ್ಪರ್ಧೆ, ಆಕ್ಚುಲಿ ಇದು ರಾಜ್ಯ ಮಟ್ಟದ ಸ್ಪರ್ಧೆ ಇದು. ಈ ಒಂದು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಮಲ್ಲೇಶ್ ಒಂದು ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಇವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಎಲ್ಲರ ಶಿಕ್ಷಕರ ವತಿಯಿಂದ ಮತ್ತು ಪೋಷಕರ ವತಿಯಿಂದ, ಎಸ್ ಡಿ ಎಂ ಸರ್ ವತಿಯಿಂದ, ಗ್ರಾಮಸ್ಥರ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. Congratulations, claps begin. ನಾವು ಇದೇ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಆ, ಮಾದೇಶ್ ಇವರು ಸಹ ಬೆಳ್ಳಿ ಪದಕವನ್ನು ಪಡ್ಕೊಂಡಿದ್ದಾರೆ. ಇಬ್ಬರು ಸಹ ಮೂರನೇ ತರಗತಿಯ ವಿದ್ಯಾರ್ಥಿಗಳು. ಇವರಿಗೂ ಸಹ ನಾವು ಒಂದು ತುಂಬಾ ರು- ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. Congratulations, claps begin. ಹಾಗೂ ಇದೇ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಐದನೇ ತರಗತಿಯ ವಿದ್ಯಾರ್ಥಿ ಮಾಲಿಂಗು ಕಂಚಿನ ಪದಕವನ್ನ ಪಡ್ಕೊಂಡಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಮಾಲಿಂಗು ಅವ್ರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. Congratulations, claps begin. ಹಾಗೂ ಇವರಿಗೆ ಸಹಕಾರ ನೀಡಿರ್ತಕ್ಕಂಥ ಇವರ ಪೋಷಕರಾದಂಥ ರಘು ಮತ್ತು ಅನಿತಾರವರಿಗೂ ಸಹ ಶಿಕ್ಷಕರ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇವೆ ಇವರಿಗೆ. Yes, thank you, claps begin. ಹಾಗೂ ಇವರ ಟೇಕ್ವಾಂಡೋ ಗುರುಗಳಾದಂಥ ಶ್ರೀ ಗೋವಿಂದ ಅವರು ತುಂಬಾ ಅತ್ಯುತ್ತಮದ ರೀತಿಯಲ್ಲಿ ತರಬೇತಿಯನ್ನು ಕೊಟ್ಟಿದ್ದಾರೆ ಮತ್ತು ಮಾರ್ಗದರ್ಶನ ಮಾಡಿದ್ದಾರೆ. ಇವರ ಗುರುಗಳಾದ ಶ್ರೀ ಗೋವಿಂದ ಅವ್ರಿಗೂ ಸಹ ಎಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿರುವಂತಹ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅವ್ರಿಗೂ ಸಹ ಕಂಗ್ರಾಚುಲೇಷನ್ಸ್, ಕ್ಲಾಪ್ಸ್ ಬಿಗಿನ್. ಎಸ್, ಆ ಕಳೆದ ವರ್ಷ ಸಹ ಮಲ್ಲೇಶ್ ಮತ್ತು ಮಾದೇಶ್ವರ ಅವರು ಒಂದು ಪದಕಗಳನ್ನು ಗೆದ್ದಿದ್ದು ನಾವಿಲ್ಲಿ ಸ್ಮರಿಸ್ತಾ ಹೋಗ್ಬೋದು. ಈ ವರ್ಷನೂ ಸಹ ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಮತ್ತಷ್ಟು ಸಾಧನೆಯನ್ನ ಮಾಡಿ ನಮ್ಮ ಶಾಲೆಯ, ನಮ್ಮ ಗ್ರಾಮದ ಮತ್ತು ನಮ್ಮ ತಾಲೂಕು, ಜಿಲ್ಲೆಯ ಕೀರ್ತಿಯನ್ನು ಬಾನೆತ್ತರಕ್ಕೆ ಇನ್ನಷ್ಟು ಹಾರಿಸಲಿ ಅಂತ ಆಶಿಸ್ತಾ ಇದ್ದೇವೆ. ಇವರಿಗೆಲ್ಲ ಶುಭವಾಗ್ಲಿ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಎಲ್ಲ ಈವೆಂಟ್ಸ್ಗಳಿಗೆ ಆಲ್ the best ಹೇಳೋಣವಾ? ಎಸ್, ಗಟ್ಟಿಯಾಗಿ sir, all the best, claps begin. Thank you, ಗಟ್ಟಿ ಹೇಳಿ.
Thank you.
ಒಳ್ಳೇದಾಗಲಿ.